ಬೇಕೇ ಬೇಕು. ದಡದಹಳ್ಳಿ ಹಾಡಿ ಜನಗಳ ಗೋಳು ಕೇಳದ ಸರ್ಕಾರಕ್ಕೆ, ರಸ್ತೆ ಬದಿ ಬೆಳೆದಿರುವ ಪೊದೆಗಳನ್ನು ಈ ಕೂಡಲೇ ತೆರವು ಮಾಡದ ಗ್ರಾಮ ಪಂಚಾಯಿತಿಗೆ, ಹಾಡಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡದ ಸರ್ಕಾರಕ್ಕೆ.
ಸರಗೂರು ತಾಲೂಕಿನ ಹಂಚೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ದಡದಹಳ್ಳಿ ಹಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಎರಡೂ ಬದಿಗಳಲ್ಲೂ ಬೆಳೆದಿರುವ ಗಿಡ ಗಂಟಿಗಳನ್ನು, ಪೊದೆಗಳನ್ನು ತೆರವು ಮಾಡಬೇಕು ಎಂದು ಆಗ್ರಹಿಸಿ ಭಾರತ್ ಜನಾಧಿಕಾರ ಸುರಕ್ಷಾ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಸುನಿಲ್ ಟಿಆರ್ ಅವರು, ದಡದಹಳ್ಳಿ ಹಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಗೆ ಹಣ ಮಂಜೂರಾಗಿ ಹಲವು ತಿಂಗಳುಗಳೇ ಕಳೆದರೂ ಇದುವರೆಗೂ ರಸ್ತೆ ಕಾಮಗಾರಿ ಕೆಲಸ ಪ್ರಾರಂಭವಾಗಿಲ್ಲ. ಎರಡ್ ಸಾವಿರ ಇಪ್ಪತ್ನಾಲ್ಕರ ಡಿಸೆಂಬರ್ ಹದಿಮೂರರಂದು ಬಂದು ಜನವರಿಯಿಂದ ಕೆಲಸ ಪ್ರಾರಂಭ ಮಾಡಿ ಏಪ್ರಿಲ್ ಒಳಗೆ ಕಾಮಗಾರಿ ಮುಗಿಸುವುದಾಗಿ ತಿಳಿಸಿ ಹೋದವರು ಇದುವರೆಗೂ ಇತ್ತ ಕಡೆ ಗಮನ ಹರಿಸಿಲ್ಲ. ಕಳೆದ ಇಪ್ಪತ್ತು ದಿನಗಳಲ್ಲಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಜೊತೆಗೆ ಗಿಡ ಗಂಟಿಗಳು, ಪೊದೆಗಳು ಎತ್ತರವಾಗಿ ಬೆಳೆದ ಕಾರಣ ಹುಲಿ ಸೇರಿದಂತೆ ಕಾಡು ಪ್ರಾಣಿಗಳು ಓಡಾಟ ಹೆಚ್ಚಾಗಿದೆ. ಆನೆ ಬಂದು ನಿಂತರೂ ಗೊತ್ತಾಗುವುದಿಲ್ಲ. ಇದರಿಂದಾಗಿ ಬೆಳಗ್ಗೆ ಹಾಗೂ ಸಂಜೆ ನಿರ್ಭಯವಾಗಿ ಸಂಚಾರ ಮಾಡುವುದೇ ಕಷ್ಟವಾಗಿದೆ. ಮಳೆಗಾಲದಲ್ಲಿ ಹಾಡಿಯಿಂದ ಶಾಲೆಗೆ ಹೋಗುವ ಮಕ್ಕಳು ಈ ರಸ್ತೆಯಲ್ಲಿ ಓಡಾಡಲು ಸಾಧ್ಯವಾಗದೆ ಶಾಲೆಗೂ ಸಹ ಹೋಗಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಅನಾರೋಗ್ಯ ಪೀಡಿತ ಬಾಣಂತಿಯರು, ಗರ್ಭಿಣಿಯರು, ವೃದ್ಧರು ಈ ರಸ್ತೆಯಲ್ಲಿ ಸಂಚರಿಸುವುದು ಅಪಾಯಕಾರಿ. ಕೂಡಲೇ ರಸ್ತೆ ಬದಿ ಇರುವ ಗಿಡ ಗಂಟೆಗಳನ್ನು ತೆಗೆದು ರಸ್ತೆ ಕಾಮಗಾರಿ ಪ್ರಾರಂಭಿಸಬೇಕು ಎಂದರು.
ಈಗ ಆಲ್ರೆಡಿ ಮೂರ್ ಜನ ತೀರೋಗಿದ್ದಾರೆ. ಬಡಗಲ್ಪುರದ ಒಬ್ಬ ರೈತ ಸಾವು ಬದುಕಿನ ನಡುವೆನೆ ಹೋರಾಡುವಂತ ಪರಿಸ್ಥಿತಿ ಇದೆ. ಪ್ರತಿನಿತ್ಯ ಅವರ ಜೀವನ ಕೈಲಿಡ್ಕೊಂಡು ಓಡಾಡುವಂತ ಪರಿಸ್ಥಿತಿ ಇದೆ. ನಾವಿಲ್ಲೇ ನೋಡ್ತಾ ಇದೀವಿ, ಆ, ಗ್ರಾಮಗಳ ಸುತ್ತ ಗಿಡ ಗಂಟಿಗಳು ಬೆಳ್ಕೊಂಡಿದೆ. ಇಲ್ಲಿ ಇಂಡಿಂಡ್ ಆನೆಗಳು ಬಂದ್ರು ಕೂಡ ಗೊತ್ತಾಗದೇನೆ ಇರುವಂತ ಪರಿಸ್ಥಿತಿ ಇಡೀ ರಸ್ತೆ ಉದ್ದಕ್ಕೂ ಇದೆ. ಯಾವತ್ತು ಆನೆ ಬರುತ್ತೋ, ಯಾವತ್ತು ಹುಲಿ ಬಂದು ಜನಗಳನ್ನ ಸಾಯಿಸುತ್ತೋ ಅನ್ನೋಂತ ಭಯದಲ್ಲಿ ಜನ ಇದ್ದಾರೆ. ಆದರೆ ಗ್ರಾಮ ಪಂಚಾಯಿತಿಯವರು ಇದುವರೆಗೂ ಕೂಡ ಅದನ್ನ ತೆರವು ಮಾಡೋದಕ್ಕೆ ಕ್ರಮ ತಗೊಂಡಿಲ್ಲ. ಜೊತೆಗೆ ಈಗ ನರೇಗಾ ಯೋಜನೆ ಅಡಿಯಲ್ಲಿ ಸಾವಿರಾರು ಕೋಟಿನ ರಿಲೀಸ್ ಮಾಡ್ತಾರೆ. ಆದ್ರೆ ಇದನ್ನ ತೆರವು ಮಾಡಿ ಒಂದು ಮುಕ್ತವಾಗಿ, ಭಯ ಮುಕ್ತವಾಗಿ ಓಡಾಡುವಂತ ವಾತಾವರಣನ ಇವರು ಸೃಷ್ಟಿ ಮಾಡ್ತಾ ಇಲ್ಲ. ಹಾಗೆ ಈ ಕೂಡಲೇ ಹಂಚಿಪುರ ಗ್ರಾಮ ಪಂಚಾಯಿತಿ ಇದಕ್ಕೆ ಗಮನ ವಹಿಸಿ ಇಲ್ಲಿರೋ ಅಂತ ಎಲ್ಲ ಗಿಡಗಂಟಿಗಳು, ಪೊದೆಗಳನ್ನ ತೆರವು ಮಾಡಿ ಮುಕ್ತವಾಗಿ ನಿರ್ಭಯವಾಗಿ ಓಡಾಡುವಂತ ವಾತಾವರಣನ ಸೃಷ್ಟಿ ಮಾಡಬೇಕು ಅಂತೇಳಿ ನಾವು ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿಯ ಪರವಾಗಿ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಹಾಡಿಯ ಜನರು ಮಾತನಾಡುತ್ತಾ ತಮ್ಮ ಆಕ್ರೋಶವನ್ನು ಈ ಸಂದರ್ಭದಲ್ಲಿ ಹೊರಹಾಕಿದರು.
ರೋಡ್ ಎಲ್ಲ ಚೆನ್ನಾಗಿದ್ದದು ಇಲ್ಲ, ನಿನ್ನಗನ ಗೊತ್ತು. ಈ ರೋಡ್ ಸರಿಯಾಗಿದ್ದಲ್ತಲ್ಲ, ನಂಗೆ ತಿರುಗಾಡ ಬಂದು ಮಕ್ಕ ಮರಿ ಶಾಲೆಗೆ ಹೋಗಾಗ ತೊಂದರೆ ಕೊಡ್ತಿದೆ.
ಭಯ. ಮೈಕ ಮಕ್ಕಿಂಥದೆಲ್ಲ ಓದಿಲ್ಲ, ಪಿಳ್ಳೆಗಳು ಇಂಥವೆಲ್ಲ ಜಾಸ್ತಿ ಓದಕ್ಕೆ ಭಾರಿ ಭಯ.
ಹ್ಮ್.
ಹ್ಮ್ ಸುತ್ತಮುತ್ತ ಬೇ ನಂಗ ತಿರುಗಿ ಬಲ ಟ್ರಂಚು ಮಗ್ಲಲ್ಲಿ.
ಸರಿಯಪ್ಪ, ನಿನ್ನೆ ನಿನ್ನೆ ಗಾರ್ಡನ್ ಹಿಡ್ಕತ್ತಪ್ಪ ಹುಲಿ.
ಹ್ಮ್ ಆ ಹುಲಿ ನಂಗೇನ ಮಾಡಲ್ಲ, ನಮ್ಮಂಥವ್ರಿಗೆ ಭಯ.
ಹುಲಿ ಗಾರ್ಡನ್ ಹಿಡ್ಕತ್ತಪ್ಪ.
ಈ ಇದೆಲ್ಲ ನೋಡಿದೆಲ್ಲ ಗೊತ್ತಾಗ್ತಿದೆ.
ಇಲ್ಲಿ ಹಿಡ್ಕೊಂಡದ, ಇಲ್ಲಿ ಪಕ್ಕದಾಗ ಹಿಡ್ಕೊಂಡದ.
ಹಾ ಈ ನಂಗೆ ರೋಡ್ ಈ ಮನೆ ಬೀದಿ ನೋಡಿದ್ರೆ ಈ ಅಸಹ್ಯ ಅಸಹ್ಯ ಬೀದಿ ನೋಡಿದ್ರೆ ಅಸಹ್ಯ ನಮ್ಗೆ.
ಅಂದ್ರೆ ಏಳು ಜನ ಹಾಸ್ಪಿಟಲ್ ಬಿಟ್ಟಿತ್ತು. ಹ್ಞೂ,
ಅದು ಪಂಚಾಯತ್ನವ್ರು ಬಂದು ನೋಡಿದಾರ ಇಲ್ವಲ್ಲ. ಹಾ, ಡ್ರೈನ್ ಕಸ ಏನಿಲ್ಲ, ಅವರು ಎಲ್ಲ ಇಂಕ್ವೈರಿ ಮಾಡ್ಕೊಡ್ತೀನಿ ಅಂತ ಅವರು ಎಲ್ಲ ಹೇಳಿದ್ರು, ಏನೂ ಇಲ್ಲ.
ತಿರಿಕುಳ
ಸುಮ್ಮನೆ ತಿರುಗಿ ನೋಡಲ್ವಲ್ಲ, ಓಟ್ನಲ್ಲಿ ಗೆದ್ದರು ತಾನೇ ನೋಡಲ್ಲ. ಹ್ಞೂ, ಆಯ್ತದ ಆಯ್ತದ ಅನ್ನೋದು ಸುಳ್ಳೆ, ಸುಳ್ಳು ಮಾಯತ್ ಬರ್ತಿದೆ.
ಓಟು ಬರ್ತಾರ. ಓ ಹ್ಞೂ ಹ್ಞೂ ಓಟಿಗೆ ಬರ್ತೀರಿ.
ಹಾ, ಏನ ಪ್ರಯೋಜನ ಇದೆ ಅದು?
ಓಟು
ಮಾತಾಡ ನಿಂಗೆ ಒಂದೆರಡು ಬಾ.
ಹೆಂಗ್ ಗೊತ್ತಾ, ಇದು ಹೋಗಿ ಎಲ್ಲಿ ಗಂಟ ಹೋಗಿ ಬೆಲ್ಲ ಅಲ್ಲಿ ಗಂಟ ಕೊಚ್ಚಿ ಬಿಟ್ಟಿದ್ರ, ಕೊಚ್ಚಿದ್ರ ನಮ್ಗೆ ಆನೆ ಬಾಯಿ ಏನೂ ಇಲ್ಲ. ಹಾಂ, ಅಲ್ಲಿ ನಿಂತ್ಕೊಂಡ್ರು ಕಾಣ್ತಾ, ಇಲ್ಲಿ ನಿಂತ್ಕೊಂಡ್ರು ಕಾಣ್ತಾ, ಹಿಂಗೆ ಈ ಕಡೆ ಬಂದ್ರು ಕಾಣ್ತಾ, ಈ ಕಡೆ ಬಂದ್ರು ಕಾಣ್ತಾ. ಅದೊಂದು ಹುಲಿ ಕಾಟ. ಹುಲಿ ಕಾಟ ಬಾಯದಲ್ಲಿ ಒಬ್ಬ ಬರ್ತಾರ, ಕುಡ್ಕ ಬರ್ತಾನ, ಕುಡಿದ ಬರ್ತಾಳ. ಹೆಂಗ್ಸು ಯಾವ ಸಾಸ ಇಲ್ಲ, ಹೆಂಗ್ಸು ಕುಡಿತಾಳ. ಅಂದ್ರೆ ಹೆಂಗ್ ಗೊತ್ತಾ, ಬರೋದು ಇಬ್ಬರು ಬರ್ತಾರ, ಒಂದು ಆಳು ಬರ್ತಾರ, ಒಬ್ಬ ಆಳು ತಿನ್ಕತ್ತ, ಒಬ್ಬ ಒಬ್ಬರನ್ನ ತಪ್ಸ್ಕತಾನ. ಅದೇನು ಮಾಡ್ಬೇಕು ಹೇಳಿ? ಅದಕ್ಕೆ ನಾವು ಹೇಳೋದು ಹೆಂಗ್ ಗೊತ್ತಾ, ಈ ಇದೊಂದು ಬೇಲಿ, ಇದೊಂದು ಬೇಲಿ. ಹಾಂ
ರೋಡು ನಂಗೆ ಸೇರಿ ಕಾಣಂದು
ಹಾಂ, ರೋಡು ಸರಿ ಇಲ್ಲ, ಅದಕ್ಕೆ ಮಾತಾಗಿ ಮಾತಾಡ್ತೀನಿ ಅಷ್ಟೇ, ಇನ್ನೇನಕ್ಕಿಲ್ಲ. ರೋಡು ಈಗ ನೋಡಿ, ನನ್ನ ಮಕ್ಕಳ ಕ ಮಕ್ಕ ಹೋಗಿ ಇಲ್ಲಿ ಕಲ್ಲು ಹಾಕಾರ, ಮಕ್ಕಳು ಕಲ್ಲು ಹಾಕಿರೋದು.
ಕೈ ಕಮ್ಮ ಕಾಲೇಜ್ ಸ್ಕೂಲ್ಗೆ ಹೋಗ್ತೀರಿ.
ಇಲ್ಲಿ ಇಲ್ಲಿ ಯಾವನಿಲ್ಲ.
ಯಾರು ಗಮನ ಇಡೋದಲ್ಲ ಮೇಲೆ.
ಓಟ್ ಓಟು ಓಟು ಮಾತ್ರ ಬರ್ತಾರ ಇಲ್ಲೋ ಸ್ವಾಮಿ, ಓಟಿಗೆ ಬರ್ತಾರ ಎಲ್ಲ. ಆಗ ಎರಡಪ್ಪ ಕುಡಿ ಬಾ, ಎರಡಪ್ಪ ಕುಡಿ ಬಾ ಅಂತಾರ. ನಾ ಕುಡಿಯಲ್ಲ, ಕುಡಿತೀನಪ್ಪ. ನೀವು ಕುಡಿದವರು
ಆನೆ ಕಾಟ, ಹುಲಿ ಕಾಟ, ನಾಗ ಈ ಭಯದ ಹೇಗೆ ಬದುಕಕ್ಕ ಹೇಳು.
ಆನೆ ಕಾಟ. ಹ್ಞೂ ಹ್ಞೂ ಅಷ್ಟೇ ನಾ ಹೇಳೋ.
ನೀವು ಹೇಳಿ.
ಈ ಸಂದರ್ಭದಲ್ಲಿ ದಡದಹಳ್ಳಿ ಹಾಡಿ ಮುಖಂಡರಾದ ನಂಜುಂಡ, ಕಾವ್ಯ, ರಾಜು, ಸೋಮಣ್ಣ, ಚಿಕ್ಕಮ್ಮ, ಕಾಳ, ಬೊಮ್ಮ, ಕುಳ್ಳಮ್ಮ, ಭಾಗ್ಯ ಸೇರಿದಂತೆ ಹಾಡಿಯ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.